ಬೆಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಏನಿತ್ತು, ಟೆಕ್ನಿಕಲಿ ಅದೇ ರೀತಿ ಜೋಡಿಸಿದ್ದಾರೆ. ಸರ್ಕಾರ ಸ್ಥಿರವಾಗಿದೆ ಅಂತ ಹೇಳಿ ಬಹಳ ಜನ ಇನ್ವೆಸ್ಟರ್ಸ್ ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಬೆಂಗಳೂರಿಗೆ ಈ ರೀತಿ ಮಾಡಿದ್ರೆ ಇನ್ವೆಸ್ಟರ್ಸ್ ಬರೋದಿಲ್ಲ ಅಂತ. ಗೃಹ ಇಲಾಖೆಯಿಂದ ಮುಖ್ಯಮಂತ್ರಿಗಳಾಗ್ಲಿ ನಾನಾಗ್ಲಿ ಹೇಳಿಕೆ ಕೊಟ್ರೆ ಅದು ಅಧಿಕೃತ ಹೇಳಿಕೆ ಅಂತ ಹೇಳಿ ನೀವು ಪರಿಗಣಿಸಬೇಕು. ಒಟ್ಟಾರೆ ಯಾವುದೇ ಕಾರಣಕ್ಕೂ ಇದನ್ನ ನಾವು ಯಾರು ಸ್ಫೋಟ ಮಾಡಿದ್ದಾನೆ ಅವನು ಬಂದು ನಮ್ಮ ಸಿ ಸಿ ಟಿ ವಿನಲ್ಲೆಲ್ಲ ನಮಗೆ ಲಭ್ಯ ಆಗಿದೆ. ಆ ವ್ಯಕ್ತಿಯನ್ನ ಆದಷ್ಟು ಶೀಘ್ರವಾಗಿ ಹಿಡಿತೇವೆ. ಒಂದೇ ದಿನ ಆಗ್ಬೋದು, ಎರಡು ದಿನ ಆಗ್ಬೋದು, ಖಂಡಿತವಾಗಿ ಅವರನ್ನ ಹಿಡಿತೇವೆ. ಒಂದು ವೇಳೆ ಅವ್ರು ಯಾವ್ದಾದ್ರು ಸಂಘಟನೆಗೆ ಸೇರಿದ್ರೆ ಅಥವಾ ಬೇರೆ ಬೇರೆ ಕಾರಣಕ್ಕೆ ಎರಡು ಮೂರು ವಿಚಾರಗಳನ್ನ ಈಗಾಗಲೇ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಒಂದು, ಅಲ್ಲಿ ನಾವು ಹೋದಂತ ಸಂದರ್ಭದಲ್ಲಿ ಕೆಲವರು ಸಲಹೆ ಕೊಟ್ಟಿದ್ದು ಈ ಹೋಟೆಲ್ನವರು ಯಶಸ್ವಿಯಾಗಿದ್ದಾರೆ, ಮೂರ್ನಾಲ್ಕು ಅಥವಾ ನಮಗೆ ಹೇಳಿದ್ದವರು ಹನ್ನೊಂದು ಹೋಟೆಲ್ ಮಾಡಿದ್ದಾರೆ, ಹನ್ನೊಂದು ಕಡೆ ಮಾಡಿದ್ದಾರೆ, ಹನ್ನೆರಡನೇದಕ್ಕೆ ಏನೋ ಅಡ್ವಾನ್ಸ್ ಕೊಡ್ತಾ ಇದ್ರು.
ಹನ್ನೊಂದು ಹನ್ನೊಂದು ಬ್ರಾಂಚ್.
ಆ ಒಂದಿಷ್ಟು ಆ ಸಹಿಸದೇ ಇರ್ತಕ್ಕಂಥವ್ರು ಈ ರೀತಿ ಮಾಡಿರ್ಬೋದು ಅಂತ ಒಂದು ಆ್ಯಂಗಲ್ನ ಅಲ್ಲಿ ನಿನ್ನೆ ಮಾತಾಡ್ತಾ ಇದ್ರು ಹೋದಂಥ ಸಂದರ್ಭದಲ್ಲಿ. ಅದನ್ನು ನೋಡ್ತೇವೆ. ಜೊತೆಗೆ ಯಾವ್ದಾದ್ರು ಸಂಘಟನೆಯವರು ಬೆಂಗಳೂರಿನಲ್ಲಿ ಚುನಾವಣೆ ಬೇರೆ ಬರ್ತಾ ಇದೆ ಮತ್ತು ಯಾವುದಾದ್ರೂ ಉದ್ದೇಶದಿಂದ ಬೆದರಿಕೆ ಬೆಂಗಳೂರನ್ನ ಅನ್ಸೇಫ್ ಮಾಡಬೇಕು ಅಂತ ಹೇಳಿ, ಯಾಕೆಂದ್ರೆ ಬೆಂಗಳೂರು ಈಗಾಗಲೇ ಬಹಳ ಜನ ಇನ್ವೆಸ್ಟರ್ಸ್ ಬರ್ತಾರೆ, ಸರ್ಕಾರ ಸ್ಥಿರವಾಗಿದೆ ಅಂತ ಹೇಳಿ ಬಹಳ ಜನ ಇನ್ವೆಸ್ಟರ್ಸ್ ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಬೆಂಗಳೂರಿಗೆ ಈ ರೀತಿ ಮಾಡಿದ್ರೆ ಇನ್ವೆಸ್ಟರ್ಸ್ ಬರೋದಿಲ್ಲ ಅಂತ ಅಥವಾ ಬೇರೆ ಇನ್ನೇನ್ ಕಾರಣ ಇರುತ್ತೋ ಗೊತ್ತಿರೋದಿಲ್ಲ. ಅದನ್ನ ನಾವು ಭೇದಿಸ್ತೇವೆ, ಯಾವ ಕಾರಣಕ್ಕೂ ಬಿಡೋದಿಲ್ಲ. ಎಷ್ಟೇ ನಮಗೆ ಕಷ್ಟ ಆದ್ರೂ ಕೂಡ ಇದನ್ನ ಭೇದಿಸ್ತಕ್ಕಂಥ ಕೆಲಸ. ಬೆಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಏನಿತ್ತು, ಕುಕ್ಕರ್ ಬಾಂಬ್ ಟೆಕ್ನಿಕಲಿ ಅದೇ ರೀತಿ ಜೋಡಿಸಿದ್ದಾರೆ. ಮಂಗಳೂರಿಂದ ಇದಕ್ಕೂ ಸಾಮ್ಯತೆ ಅಂದ್ರೆ ಅವರೇ ಮಾಡಿದ್ದಾರೆ ಅನ್ನೋದು ಅನ್ನೋ ಅರ್ಥ ಅಲ್ಲ. ಆ, ಅಲ್ಲಿ ಟೆಕ್ನಿಕಲಿ ಅವರ ಬ್ಯಾಟ್ರಿ ಯೂಸ್ ಮಾಡಿರೋದು, ಅವರು ಟೈಮರ್ ಯೂಸ್ ಮಾಡಿರೋದು, ಅದನ್ನೆಲ್ಲ ನೋಡು ಅದು ಅದು ಇದು ಒಂದೇ ತರ ಇದೆ.
ಅದನ್ನ ಮುಂದಕ್ಕಿನ್ನೂ ನಾವು ತಗೊಂಡು ಹೋಗ್ತೇವೆ. ಅಂದ್ರೆ ಒಂದ್ ವೇಳೆ ಅದೇ ಸಂಘಟನೆ ಮಾಡಿದ್ದಾರೆ ಅಥವಾ ಅದೇ ಆ ಜನನೇ ಮಾಡಿದ್ದಾರೆ, ಅದು ಗೊತ್ತಿಲ್ಲ. ಸುಮ್ಮನೆ ಊಹಾಪೋಹ ಹೇಳಿ ಒಬ್ಬೊಬ್ಬರನ್ನೊಂದು ಹೇಳಿಕೆ ಕೊಡ್ತಾ ಇದ್ದಾರೆ. ನನ್ನ ವಿನಂತಿ ಏನು ಅಂತ ಹೇಳಿದ್ರೆ, ಗೃಹ ಇಲಾಖೆಯಿಂದ ಮುಖ್ಯಮಂತ್ರಿಗಳಾಗ್ಲಿ ನಾನಾಗ್ಲಿ ಹೇಳಿಕೆ ಕೊಟ್ರೆ ಅದು ಅಧಿಕೃತ ಹೇಳಿಕೆ ಅಂತೇಳಿ ನೀವು ಪರಿಗಣಿಸ್ಬೇಕು. ಯಾಕೆಂದ್ರೆ ಬಹಳ ಜನ ಮಾತಾಡ್ತಾ ಇದ್ದಾರೆ ಇದ್ರ ಬಗ್ಗೆ, ಅದು ಏನೇನೋ ಹೇಳ್ಬಿಡ್ತಾರೆ, ಅದು ನಮಗೂ ಕೂಡ ಒಂದೊಂದ್ಸಾರಿ ಇಕ್ಕಟ್ಟಾಗಿದೆ. ಅದರಿಂದ ನಾನಾಗ್ಲಿ ಮುಖ್ಯಮಂತ್ರಿಗಳಾಗ್ಲಿ ನಮ್ಮ ಗೃಹ ಇಲಾಖೆಯ ಮುಖ್ಯಸ್ಥರುಗಳಾಗ್ಲಿ ಹೇಳಿದ್ರೆ ಅದಕ್ಕೆ ಒಂದು ಅರ್ಥ ಇರುತ್ತೆ, ಅದು ಅಧಿಕೃತ ಅಂತ ಹೇಳಿ. ಇಂಟೆನ್ಸಿಟಿ ಬಹಳ ಲೋ ಇಂಟೆನ್ಸಿಟಿ. ಅವರು ಯೂಸ್ ಮಾಡಿರುವಂತ ಎಕ್ಸ್ಪ್ಲೋಸಿವ್ಸ್ ಏನಿದೆ ಅದು ಕಡಿಮೆ ಇಂಟೆನ್ಸಿಟಿ ಇದೆ, ಕ್ವಾಂಟಿಟಿನೂ ಕೂಡ ಕಡಿಮೆ ಇರಬಹುದು ಅಂತ ಗೊತ್ತಿಲ್ಲ. ಯಾಕಂದ್ರೆ ಹೆಚ್ಚು ಕ್ವಾಂಟಿಟಿ ಯೂಸ್ ಮಾಡಿದ್ರೆ ಅದು ಇಂಪ್ಯಾಕ್ಟ್ ಜಾಸ್ತಿ ಆಗ್ತದೆ. ಎಕ್ಸ್ಪ್ಲೋಸಿವ್ ಜಾಸ್ತಿ ಯೂಸ್ ಮಾಡಿದ್ರೆ ಬಹುಶಃ ಇನ್ನೂ ಹೆಚ್ಚಿನ ಇದು ಆಗ್ತಾ ಇತ್ತು. ಒಂದು ಆಂಗಲ್ ಏನಂದ್ರೆ, ನಾನು ಕೂಡ ಅದನ್ನು ನೋಡಿದೆ, ಆ ಬೋಲ್ಟ್ಗಳು, ಆ ಮಳೆಗಳು ಅವೆಲ್ಲ ಇಷ್ಟಿಷ್ಟಿತ್ತು, ಅದೆಲ್ಲ ಮೇಲಕ್ಕೆ ಹೋಗಿದೆ ಅಂತ. ಅಂದ್ರೆ ಎಕ್ಸ್ಪ್ಲೋಸಿವ್ ಆದಾಗ ಸೈಡಿಗೆಲ್ಲ ಎಲ್ಲ ದಿಕ್ಕಿಗೂ ಹೋಗುತ್ತಲ್ಲ, ಇದು ಯಾವುದೋ ಕಾರಣಕ್ಕೆ ಅದು ಹೇಗೆ ಇತ್ತೋ ಏನೋ ಗೊತ್ತಿಲ್ಲ, ಅದು ಮೇಲಕ್ಕೆ ಹೋಗಿದೆ. ಅದು ಒಂದು ವೇಳೆ ಸೈಡಿಗೆಲ್ಲ ಸ್ಪ್ರೆಡ್ ಆಗ್ಬಿಟ್ಟಿದ್ರೆ ಬಹಳ ಜನಕ್ಕೆ ಏಟು ಬೀಳೋದು ಮತ್ತು ಫೇಟಲ್ ಇದು ಕೂಡ, ಅಂದ್ರೆ ಸಾಯ್ತಕ್ಕಂಥ ಇದು ಕೂಡ ಆಗ್ಬೋದಿತ್ತು. ಅದೃಷ್ಟವಶಾತ್ ನಮ್ಗೆ ಅದು ಮೇಲೆ ಮೇಲಕ್ಕೆ ಹೋಗಿದೆ. ಯಾಕೆಂದ್ರೆ N I A N S G ಯಾಕೆ ಬಂದಿದೆ ಅಂದ್ರೆ, ಇದು ಎಲ್ಲಾದ್ರೂ ನ್ಯಾಷನಲ್ ಸಂಘಟನೆಗಳು ಏನಾದ್ರೂ ಇನ್ವಾಲ್ವ್ ಆಗಿದ್ರೆ ಅವರಿಗೆ ಗೊತ್ತಿರುತ್ತೆ, ಅವ್ರಿಗೆ ಮಾಹಿತಿಗಳು ಇರುತ್ತೆ, ಅದನ್ನ ಅವರು ಟ್ಯಾಲಿ ಮಾಡ್ತಾರೆ. ಈಗ ಈ ಈ ತರ ನೇಚರು ಎಕ್ಸ್ಪ್ಲೋಸಿವ್ ಯೂಸ್ ಮಾಡೋರು ಯಾರು, ಅವ್ರಿಗೆ ಬೇಕಾದಂತ ಅವ್ರದ್ದು ಅನಾಲಿಸಿಸ್ ಅವ್ರದ್ದೇ ಬೇರೆ ತರ ಇರುತ್ತೆ. ಹಾಗಾಗಿ ಅವರು ಕೂಡ ಇನ್ವಾಲ್ವ್ ಆಗಿದ್ದಾರೆ. ಇಲ್ಲ, ನಾವೆಲ್ಲ ಕ್ಯಾಮ್ರಾದಲ್ಲೂ ಈಗಾಗಲೇ ಪ್ರೊಕ್ಯೂರ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ಹೆಚ್ಚು ಕಡಿಮೆ ಒಂದ್ ನಲ್ವತ್ತು ಐವತ್ತು ಕ್ಯಾಮ್ರಾಗಳನ್ನ ಅವರು ಇದು ಮಾಡ್ಕೊಂಡಿದ್ದಾರೆ. ಈಗ ಬಸ್ಗಳು, ಉದಾಹರಣೆ ಒಂದು ಬಸ್ಸಲ್ಲಿ ಬಂದಿದೆ ಅಂತ ಮಾಹಿತಿ ಇದೆ. ನಾವು ಇಪ್ಪತ್ತಾರು ಬಸ್ಸು ಆ ಟೈಮ್ನಲ್ಲಿ ಹೋಗಿದ್ವಿ. ಅವರು ಎಕ್ಸ್ಪ್ಲೋಸಿವ್ ಆಯ್ತಲ್ಲ, ಎಕ್ಸ್ಪ್ಲೋಸ್ ಎಕ್ಸ್ಪ್ಲೋಡ್ ಆದಾಗ ಆ ಟೈಮು ಇಪ್ಪತ್ತಾರು ಬಸ್ ಹೋಗಿದೆ. ಆ ಇಪ್ಪತ್ತಾರು ಬಸ್ಸು ನಾವು ನೋಡಿದ್ದೇವೆ. ಇಪ್ಪತ್ತಾರು ಬಸ್ಸಿನ ಕ್ಯಾಮ್ರಾನನ್ನು ಕೂಡ ಈಗಾಗಲೇ ನಾವು ನೋಡಿದ್ದೇವೆ. ಅದರಲ್ಲಿ ಒಂದು ಯಾವುದು ಅವನು ಹೋಗಿದ್ದು ಕೂಡ ಸಿಕ್ಕಿದೆ, ಅವನು ಬಂದಿದ್ದು ಬಸ್ಸು. ಅದರಲ್ಲಿ ಕೂಡ ಅವನು ಕ್ಯಾಪ್ ಹಾಕೊಂಡಿದ್ದಾನೆ, ಗ್ಲಾಸ್ ಹಾಕೊಂಡಿದ್ದಾನೆ, ನಮ್ಮ ಇದನ್ನ ಏನದು ಮಾಸ್ಕ್ ಹಾಕೊಂಡಿದ್ದಾನೆ. ಅಲ್ಲೂ ಕೂಡ ಅಷ್ಟು ಕ್ಲಾರಿಟಿ ಆಗ್ತಿಲ್ಲ. ಅದರಿಂದ ಈಗ ನಾವು ಅನೇಕ ಟೆಕ್ನಿಕಲ್ ಡೀಟೇಲ್ಸ್ನ ನಾನು ಡಿಸ್ಕ್ಲೋಸ್ ಮಾಡೋದಕ್ಕೂ ಆಗೋದಿಲ್ಲ ಸಾರ್ವಜನಿಕರು. ಅದು ಸಿಗೋವರೆಗೂ, ಅದನ್ನು ನಾವು ಫೈಂಡ್ ಔಟ್ ಮಾಡೋವರೆಗೂ ನಾವು ಅನೇಕ ವಿಚಾರಗಳನ್ನ ಸಾರಿ ಸಾರ್ವಜನಿಕವಾಗಿ ಶೇರ್ ಮಾಡೋಕ್ಕಾಗಲ್ಲ. ಆದ್ರೂ ಕೂಡ ಎಲ್ಲವನ್ನೂ ನೋಡ್ತಾ ಇದ್ದೀವಿ.